ಏನಾಯ್ತು ಕೈಗೆ? ಏನಾಯ್ತು ಶೈನು?
ಗಮ್ಮಿ ಗಮ್ಮಿ.
ಏ, ಕೆಳಗೆ ಪೇಪರ್ ಇಡ್ಬೇಕಾ ಇಲ್ಲ? ಮನೆ ಎಲ್ಲ ಇದೆ ಎಲ್ಲ.
ಅದು ತೆಗಿ. ನಾ ಎಲ್ಲ ಹೊರಗೆ ಹೋಗ್ಬೇಕು.
ಇವಾಗ ತೆಗಿಯಲ್ಲ.
ಸರ್ವಿಸಿಗೆ ಕೊಡ್ಬೇಕು.
ಮೈ ಗಾಡ್ ಶೈನು.
ನೀ ತೆಗಿ, ನೀ
ಎಷ್ಟು ಕೆಜಿ ಅದ? ಏ, ನನಗೆ ಬರಲ್ಲ ತೆಗಿಯಕ.
ಬರ್ತದ, ನಾ ಹೇಳ್ತೇನೆ ಇಡ.
ಓಹೋ, ಎಲ್ಲ ಹಾಳು ಮಾಡಿಡ್ತೀನಿ ನೋಡು ಅಷ್ಟೇ.
ದಾಡ ಕೈ ಮೇಲೆ.
ಕೆಜಿ ಅದ ಹಲಸಿನ?
ಜಾಸ್ತಿ ಅದ.
ಅಲ್ಲ, ಎಷ್ಟು ಕೆಜಿ? ಎಷ್ಟು ಕೊಟ್ಟನ? ಹಾ, ಎಷ್ಟು ರುಪೀಸ್ ಕೊಟ್ಟಿದ್ದಾನ?
ನೀರು ಕುಡಿತೀನಿ ಅಂದ್ರೆ ಏ.
ಓ ಮೈ ಗಾಡ್, ಹೇಳ.
400 ರೂಪಾಯಿ.
400 ರುಪೀಸಾ?
ಹ್ಞೂ, ಕೊಡೋದು.
ನೋಡೋಣ, ಹಣ್ಣಾಗ್ಯದಂತ.
ಒಂದು 80ರಿಂದ 60 ಒಳಗ ಹಣ್ಣು ಇವು ಇರ್ತಾವ ಬೀಜ.
ಸೊ ಕಟ್ ಮಾಡಿ ತಿನ್ಬೇಕು. 60 ಇರ್ತಾವಂತ ಕೌಂಟ್ ಮಾಡಮ.
80 80 ಅಂದ್ರೆ ಈಚ್
ಹೆಂಗ್ ಕಟ್ ಮಾಡಕತ್ತೀವಿ ನಾವು ತೋರ್ಸು. ಹಲಸಿನ ಹೆಂಗ್ ಕಟ್ ಮಾಡಂಗ ಹತ್ರ ಹೋಗು.
ಝೂಮ್ ಮಾಡ್ಕೊಂಡು.
ಝೂಮ್ ಮಾಡ್ಬೇಡ, ಹತ್ರ ಹೋಗು. ಹಾಗೆ ಕಟ್ ಆಗ್ತದಲ್ಲ, ಎಣ್ಣೆ ಯಾಕೆ ಹಾಕ್ಬೇಕು ಅಲ್ಲ?
ಕೈಗೆ ಹತ್ತಲ್ಲ, ಜಿಗಿ ಜಿಗಿ.
ಚಾಕು ಗೊತ್ತಲ್ಲ ಮತ್ತೆ ನೈಫಿಗೆ.
ಸ್ಮೆಲ್ ನೋಡಿ ಹೆಂಗ್ ಬರುತ್ತೆ.
ಅಲ್ಲಿ ಇನ್ನೂ ಇದೆ.
ಒಂದು ಗಿಡ ಹಾಕ್ಬೇಕು.
ಹಾಕಿವಿ.
ಅದು ದೊಡ್ಡದೇ ಅದ.
ಅದು ಕೆಳಗೆ ಹಾಕ್ಬೇಕು, ಜಾಗ ಮಾಡಿ.
ನಾವು ಮುದುಕರಾಗಷ್ಟಕ್ಕೆ ಅಡ್ಡ.
ನಾವು ಇವಾಗ ಹಲಸಿನ ಹಣ್ಣು ದಾಡ ಕಟ್ ಮಾಡ್ತಾ ಇದ್ದಾರೆ.
ಹೇಳಿ, ಆ ಕಡೆ ಒಬ್ರು ಈ ಕಡೆ ಒಬ್ರು ಕೈ ಕೇಳಿ.
ಹೋಗೋಣ, ಬರ್ಲಿಲ್ಲ.
ಒಂದು ದೊಡ್ಡ ಪ್ಲೇಟ್ ತಗೊಂಬೋದು ಹಾಕ್ಲಿ.
ಎಷ್ಟು ಇರ್ಬೋದು ಇದ್ರೊಳಗಡೆ? ಎಷ್ಟು ಇರ್ತಾವ ನಾವು?
80.
ಅವನಿಗೆ ಹೆಂಗ್ ಗೊತ್ತಿದ್ರಾಗ 80 ಇರ್ತಾವ?
ಕೆಲಸ ಅದೇ ಮಾಡ್ತಾರೆ.
80.
ನಮ್ಮ ಲೆಕ್ಕ 50.
ನಿನ್ ಲೆಕ್ಕ 50.
ಇದಕ್ಕೆ 50, 60.
ಬೀಜ.
ಆ ಬೀಜ ಬಿಸಾಕ್ಬೇಡ್ರಿ, ಬೀಜ ತುಂಬ.
ಆಮೇಲೆ ತಿನ್ಬೇಕು. ಅಜ್ಜದ ಕುರಿತಲ್ಲ ನೀ.
ನೈಫ್ ದೊಡ್ಡದಿರ್ಬೇಕು.
ಅಯ್ಯೋ, ಒಂದ್ಸಲ ಪೇಪರ್.
ಎಣ್ಣೆ ಹಚ್ಕೊಂಡು ಮತ್ತೆ ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. First for me.
ಹಣ್ಣಾಗ್ಯದ ಎಲ್ಲ ಬಂದು ದೊಡ್ಡ.
ಎಲ್ಲ ಮಕ್ಕಳೆಲ್ಲ ಎಷ್ಟು ಚಲೋ ಮಾಡ್ತಾರ, ಅವ್ರ ತಾಯಿಯವರು ಎಲ್ಲ, ಗಂಡನು ಹಂಗೆ, ಮಕ್ಕಳು ಹಂಗೆ.
ಮಾಡಿನಲ್ಲ.
ಅಲ್ಲಿ ಕೆಳಗೆ.
ಎಷ್ಟು ರುಪೀಸಿಗೆ ತೊಗೊಂಡು ಬಂದಿದ್ದಮ್ಮ ಇದು?
400.
400 ರುಪೀಸಿಗೆ ಕೊಟ್ಟನಾ?
ಹಣ್ಣು ಈ ಸಮ್ಮರ್ನಾಗೆ ಬರ್ತಾವೇನು?
ಆಯ್ತು, ಅದು ನೈಫೇ ಮಂಡಾಗ್ತದ.
ಆ ಬ್ಯಾಗ್ಸಿಗೆ ಹಣ್ಣು ಬಂದವ ಆತವ, ಹಲಸಿನ ಹಣ್ಣು ಬಾತವ, ಏನು ಬೇಡ, ಏನು ಬೇಡ ಅಂದ್ರೆ ಬೇಡ.
ಆ ಯಾಕೆ ನಮ್ಮ ಮನೆಗೆ ಬರ ಅಂದ್ರೆ ವಲ್ಲ ಅಂತ.
ಅತ್ತಿಗೆ ಹಸಿ ಸರಿಗಿರಿ.
ಎಳಿ ಆ ಕಡೆ ಎಲ್ಲ ಮಲೆನಾಡು, ಕೇರಳ, ಎಲ್ಲರ ಮನೆ ಗಿಡಗಳಿರ್ತಾವ ನೋಡಿ ಇವು. ಇಲ್ಲ ಆಂಟಿ, ಕಾಸ್ಟ್ಲಿ ಅವ ಬೆಂಗಳೂರು.
ಎಲ್ಲಿ ಕಾಸ್ಟ್ಲಿ? ನಾನು ಈ ಕಡೆ ಹೋಗಿದ್ನಲ್ಲ.
ಇಲ್ಲ, ನಾವು ಹೋಗಿದ್ವಲ್ಲ, ಎಷ್ಟು ಕಾಸ್ಟ್ಲಿ ಬೆಂಗಳೂರು.
ಜಿಗಣಿ ಅಲ್ಲಿ ಎಷ್ಟು ರೇಟು?
ರೆಡಿ ಅಷ್ಟು ತೆಗಿ ಜಗ್.
ತೆಗಿಲ್ಲ ಅಂದ್ರೆ
ನೈಫು ತಗೋ, ದೊಡ್ಡದು ಇತ್ತಂದ್ರೆ ಬರಲ್ಲ.
ಆ ಅಲ್ಲಿಂದ ನೋಡಿ, ಸಾವಕಾಶ ತಗೋ.
ನೈಫ್ ಇಷ್ಟೇ ಅವಲ್ಲ. ಎಲ್ಲಿ?
ಅಲ್ಮರ್ಯಾಗ.
ನಿಂಗೆ ಇಷ್ಟ ಇಲ್ಲ ಅಂದಲ್ಲ ಶೈನ್ ಅವಾಗೆ, ನಂಗೆ ಜಾಕ್ ಫ್ರೂಟ್ ಇಷ್ಟ ಇಲ್ಲ ಅಂದಿ.
ಇಲ್ಲ.
ಇಷ್ಟ.
ಎಂತ ಟಿ ಶರ್ಟ್ ಹಾಕೊಂಡ?
ಅದು ತೆಗಿ, ಮಸಿಬಿಟ್ಟೆ ಮಾಡೋದು. ನಾವು ಕಣ್ಣಿಗೆ ಕಂಡ್ರೆ ಅದನ್ನೇ ಹಾಕೊಂಡು.
ಬೇಡ ಇದೆಲ್ಲ.
ಶಕ್ತಿನಗರ್ನಾಗೂ ಆಗ್ತದೆ.
ನೋಡಿ ಶಾಪ ತೊಳಿಬೇಕು, ಸಾವಕಾಶ ನೋಡಷ್ಟೇ.
ತೊಳಿ.
ಇತ್ತು.
ಅದು ತೆಗಿ ನೋಡಿ.
ಎಷ್ಟು ಚಾಕು ತಂದೆ ನಾವು? ಯಾವಾಗ ಜಮಾ ಆಗಿವೆ ಇವೆಲ್ಲ ಚಾಕು ಗೊತ್ತೇ. ಹಾಂ.
ಸ್ವೀಟ.
ಸರಿ ಅಷ್ಟಲಿ ಕೈ ಮಡ್ಡು ಮಡ್ಡು ಮಾಡ್ತೇನೆ.
ಅವಳು ಎಷ್ಟಿದಾವ ನೋಡ.
ಅಷ್ಟೇ ಎತ್ತ ತೆಗಿತೀನಿ ನಾನು.
ಹಾ.
ಅತ್ತ ಬಿಡಿಸ್ತೀನಿ.
ಏಯ್, ಆ ಟೈಮಿಗೆ ಮೇಲೆ ಕೇಳವ್ರಿ.
ಶೈನ್ ಫ್ರೆಂಡ್ಸ್ ಬಂದು ಬೈಸ್ಕೊಂಡು ಹೋದ. Shine and friends.
ಟೈಮೇ ಬಿಸಿಲಿಲ್ಲ ಮಕ್ಕಳು.
ಕೊಡು ಇಲ್ಲಿ ಒಂದು. ನೋಡಿ, ಹಲಸಿನ ಹಣ್ಣು ಬೀಜ ಬಂದಿಲ್ಲ. ಕೌಂಟ್ ಮಾಡ್ಬೇಕು ಎಷ್ಟಾಗ್ಯಾವೇನಂತ.
ತಗೋ, ಜಾಸ್ತಿನೇ ಅವ.
ಆಗಲ್ಲ, ಸುಮ್ಮನೆ ಕೌಂಟ್ ಮಾಡ್ಕೊಂತ.
ಒಂದು ಹಣ್ಣು ಇದ್ರ ಮನೆ ನೋಡಿ ಎಷ್ಟು ಗಮ್ ಅಂತ.
ಇಲ್ಲ, ಜಾಸ್ತಿ ಅವ.
ಒಂದು ಹಲಸಿನ ಹಣ್ಣಿಗೆ ಮಾರೋನು ಎಷ್ಟು ಲಾಭ ತಗೋತಾನೆ ನೋಡಲ್ಲ.
ಅಲ್ಲಿ ತರ್ತಾರ ಅವ್ರು, ಇಲ್ಲಿ ಸಿಗುತ್ತಾವ ಥೋಡಿ.
ಬಂದ್ ಮಾಡಿ. ಎಷ್ಟಾಗಿದ್ದಾವೆ ಈಗ ಫ್ರಿಜ್ಜಲ್ಲಿ ಇಡಬೇಕು. ಆಗಿದ್ದಾವೆ, ಮತ್ತೆ ಈಗ ನಾವು ಫ್ರಿಜ್ಜಲ್ಲಿ ಇಡಬೇಕು. ಕ್ಲೀನ್ ಮಾಡ್ತಾ ಇದ್ದಾರೆ. ಅಲ್ಲಿ ಒಂದು ಸ್ವಲ್ಪ, ಈ ಕಡೆ ಒಂದು ಸ್ವಲ್ಪ, ಎಲ್ಲನೂ ಕ್ಲೀನ್ ಮಾಡ್ತಾ ಇದ್ದಾರೆ ಅಜ್ಜಿ ಮೊಮ್ಮಗ.
ಪಲ್ಯ.
ಯಾವ ಪಲ್ಯ?
ಇದು ಅಲಸಂದಿ ಕಾಳು ಪಲ್ಯ.
ಅಲಸಂದಿ ಕಾಳು.
ನಾವು ನಮ್ಮ ಮನೆಯಲ್ಲಿ ಫಸ್ಟ್ ಟೈಮು ಏನು ಸಾಸಿವೆ ಎಣ್ಣೆನ ಯೂಸ್ ಮಾಡ್ತಾ ಇದ್ದೀವಿ. ಸೊ ಪರವಾಗಿಲ್ಲ, ಚೆನ್ನಾಗಿದೆ ಟೇಸ್ಟ್. ಸ್ವಲ್ಪ ಸ್ಮೆಲ್ಲೇ ಒಂಥರ ಇದೆ ಅಷ್ಟೆ.
ಬಟ್ ನಿನ್ನೆ ಮಾಡಿದ್ರು, ಫುಲ್ಲು ಟೇಸ್ಟಿ ಆಗಿತ್ತು.
ನೋಡಿ, ಅಲಸಂದಿ ಕಾಳು ಪಲ್ಯ.
ನೀವು ಯಾವಾಗೂ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿದ್ದೀರಾ?
ಮಾಡಿರ್ತಾರೆ, ಹಂಗೆ ಹೆಂಗೆ ಮಾಡಿರ? ಅಲಸಂದಿ ಕಾಳು ಪಲ್ಯ ಉತ್ತರ ಕರ್ನಾಟಕದವ್ರು ಅಂದ್ರೆ ಎಲ್ಲರಿಗೂ ಬರುತ್ತೆ ಅಲ್ಲ. ಅಲಸಂದಿ ಕಾಳು, ಹೆಸ್ರು ಕಾಳು, ಮೊಳಕೆ ಕಾಳು, ಇವಕ್ಕೆ ಫೇಮಸ್ ಅಡುಗೆಗಳದಾವ. ನೀ ಹೆಂಗೆ ಕೇಳ್ತಲ್ಲ ಎಷ್ಟು?
ನೋಡಿ, ಮಮ್ಮಿ ಡ್ಯಾಡ ನಾಷ್ಟ ಮಾಡ್ತಾ ಇದ್ದಾರೆ.
ಪೋಸ್ಟ್ ಆಫೀಸ್ ಕೇಳಿದೆ ಯಾವಾಗಂತ.
ಹೋಗಿ ಕೇಳ.
ಅಲ್ಲಿ ಹೇಳ್ತಾರಲ್ಲ ಅಮ್ಮ ಹೇಳ.
ಸರಿ, ಸ್ವಲ್ಪ.
ಆ್ಯಕ್ಚುಲಿ ಇವಾಗ ಮಠ ಮಠ ಮಧ್ಯಾಹ್ನದಲ್ಲಿ ಹೊರಗಡೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಕೆಲಸ ಇದೆ, ಕೆಲಸ ಮುಗಿಸ್ಕೊಂಡ್ ಬರಬೇಕು. ಬಿಸಿಲಿಗೆ ಭಯ ಆಗ್ತಾ ಇದೆ. ಏ, ಕ್ಯಾಪ್ ಇಟ್ಕೊಂಡಿದಿ. ನಮ್ಮ ಹಸ್ಬೆಂಡ್ ನಮಗೋಸ್ಕರ ವೆಯ್ಟ್ ಮಾಡ್ಕೊಂತ ನಿಂತಿದ್ದೀನಿ. ಚಲೋ, ಬೇರೆ ಕ್ಯಾಪ್ ತಗೋಬೇಕು, ಚೇಂಜ್ ಮಾಡ್ಬೇಕು. ಎಷ್ಟು ದಿನ ಆಯ್ತಿದೆ ಯೂಸ್ ಮಾಡೋದು.
ಯಾವ ಕಡದಲ್ಲದು?
ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದು ರೊಟ್ಟಿ ಪಲ್ಯ ತಿಂತಾ ಇದ್ದೀವಿ. ಕಾಳು ಮಾಡಿದ್ನಲ್ಲ, ಅದು ಕಾಳು ಮತ್ತು ರೊಟ್ಟಿ ಪಲ್ಯ ತಿಂತಾ ಇದ್ದೀನಿ. ಶೈನೂ ಊಟ ಮಾಡ್ದೆ ಅವಾಗಲೇ. ಹಾಯ್ ಮಾಡು ನಮ್ಮ ಶೈನು, ನಮ್ಮ ವ್ಯೂವರ್ಸಿಗೆ ಮಾಡ್ದ. ಸೊ ನಿಮ್ದೆಲ್ಲ ಊಟ ಆಯಿತಾ? ನಂದಂತೂ ಇವಾಗ ಮತ್ತೆ ಮತ್ತೆ ಊಟ ಮಾಡ್ತಾ ಇದ್ದೀನಿ. ಹೊರಗಡೆ ಹೋಗ್ಬಂದು ಸ್ವಲ್ಪ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ಇವಾಗ ಊಟ ಮಾಡ್ತಾ ಇದ್ದೀನಿ. ಬೇಕಾ? ಆ್ಯಕ್ಚುಲಿ ನಮ್ಮ ಶೈನ್ ಜಾಸ್ತಿ ಊಟ ಮಾಡಲ್ಲ. ಅವ್ನು ಜಾಸ್ತಿ ಜಂಕ್ ಫುಡ್ ಎಲ್ಲ ಇಷ್ಟ ಇಲ್ಲ ಅಂದ್ರೂ ದಪ್ಪಾಗೇನ ಅಲ್ಲ? ಇಷ್ಟ ಜಂಕ್ ಫುಡ್ ಇಷ್ಟನಾ? ಶೈನು ಬಿಸ್ಲಿಗೆ ಹೋಗಿಲ್ಲಲ್ಲ ಆಟ ಆಡಕ. ಸೊ ನೋಡಿ, ನಮ್ಮ ಶೈನು ಊಟ ಮಾಡಿ ಮಲ್ಕೊಂಡನ. ಅವನಿಗೆ ಬಿಸಿಲು ಆಗಿ ಬರ್ತಾ ಇಲ್ಲ, ಫುಲ್ಲು ಹೆಡ್ಡೇಕ್ ಅಲ್ಲ, ಕೆಮ್ಮು. ಊರಿಗೆ ಹೋಗಿ ಬಂದು, ಊರಿಗೆ ಹೋಗಿ ಬಂದಾಗಿಂದ ಕೆಮ್ಮು, ನೆಗಡಿ, ಹುಷಾರಿಲ್ಲ ಅವನಿಗೆ. ಸೊ ಅದಕ್ಕೆ ಅವನಿಗೆ ಬಿಸಿಲು ಇಷ್ಟ ಇಲ್ಲ, ಅದಕ್ಕೆ ಹೊರಗಡೆ ಹೋಗ್ತಾ ಇಲ್ಲ, ಆರಾಮ್ಸೆ ಮಲ್ಕೊತಾ ಇದ್ದಾನೆ. ಅವಳು ಬಿಡಿ. ಅಷ್ಟೇ ಬಾ. ಬಿಸಿಲೇ ಇರಲಿ, ಮಳೆಯೇ ಇರಲಿ, ಕಾಡಲ್ಲಿ ಮೇಡಲ್ಲಿ ನಲಿವೆ, ಆ ಥರ ಇವಳು ಏನಿದ್ರು ಜೈ ಅಂತಾಳೆ, ಎಲ್ಲದಕ್ಕೂ ಸೈ. ಅವನು ರೆಸ್ಟ್, ಇವಳು ಹೊರಗಡೆ ತಿರುಗಾಡೋದು, ಹಂಗೆ ಕತೆ. ಹೋಗ್, ಬೇಕಂದ್ರೆ ಊಟ ಹಾಕೊಂತೀನಿ ಹೋಗು.
ನಂಗೆ
ರೊಟ್ಟಿ ತಿನ್ಬೇಡ ಬಿಡು, ಹೋಯ್ತೈತೇನೋ.
ಚಪಾತಿ.
ಚಪಾತಿ ಮಾಡಿದಾಗ ಹಂಗೆ ಇಡೋದು. ಏನು ಗೊತ್ತಾ ಫ್ರೆಂಡ್ಸ್, ಗೊತ್ತಾ, ಚಪಾತಿ ಮಾಡಿದಾಗ ಅವು ಹಂಗೆ ಇರ್ತಾವೆ, ತಿನ್ನಂಗಿಲ್ಲ. ರೊಟ್ಟಿ ಮಾಡಿಸಿದಾಗ ಚಪಾತಿ ಬೇಕು. ಈ ಥರ ನಮ್ಮ ಮನೆಗೆ ಡಿಫ್ರೆಂಟ್. ಮತ್ತು ಇನ್ನೂ ಒಂದೇನೆಂದರೆ, ಅಡುಗೆ ಚೆನ್ನಾಗಿ ಮಾಡಿಟ್ಟೋಗಿರ್ತೀನಿ, ಅವತ್ತು ಯಾರೂ ಊಟ ಮಾಡಿರಲ್ಲ, ವೇಸ್ಟು. ನಿನ್ನೆ ನೈಟ್ ಅದೇ ಥರ ಆಗೋಯ್ತು. ಆಮೇಲೆ ಯಾವತ್ತು ನಾನು ಅಡುಗೆ ಮಾಡದೆ ಡ್ಯೂಟಿಗೆ ಹೋಗಿರ್ತೀನಿ, ಹಸು ಹಸು ಅಂತ ವೇಟ್ ಮಾಡ್ಕೊಂಡು ಕುಂತಿರ್ತಾರೆ. ಇದು ನಮ್ಮನೆ ಪರಿಸ್ಥಿತಿ. ನಿಮ್ಮ ಮನೆ ಪರಿಸ್ಥಿತಿ ಹೆಂಗಿದೋ ಗೊತ್ತಿಲ್ಲ, ಬಟ್ ನಮ್ಮನೆ ಪರಿಸ್ಥಿತಿ ಮಾತ್ರ ಇದು. ಅಡುಗೆ ಮಾಡಿದಾಗ ಯಾರೂ ಊಟ ಮಾಡಲ್ಲ. ಮತ್ತು ಊಟ ಮಾಡಲ್ಲ ಅಂತೇಳಿ ಯಾವಾಗ ನಾನು ಸರಿಯಾಗಿ ಅಡುಗೆ ಮಾಡಿರಂಗಿಲ್ಲ, ಆವಾಗ ಎಲ್ಲರಿಗೂ ಊಟ ಬೇಕು. ಇದು ಏನು ಮಾಡಬೇಕು, ಸಾಕಾಗೋಗ್ಬಿಟ್ಟದ. ಇವತ್ತು ರೊಟ್ಟಿ ಮಾಡಿಸಿವಿ, ಚಪಾತಿ ಬೇಕಂತಾಳ. ಚಪಾತಿ ಮಾಡಿಸಿದಿನ ಹಸಿವಿರಂಗಿಲ್ಲ. ಆ ಥರ ಅಡುಗೆ ಇರ್ಲಾರದ ದಿನ, ಮಾಡದೇ ಇರೋದ್ ದಿನ ಹಸಿವಾಗಿರ್ತದೆ ಊಟ. ಒಟ್ಟು ಟೋಟಲಿ ಟೋಟಲಿ ಕನ್ಫ್ಯೂಸ್ ಮಾಡ್ತಾರೆ ಇವ್ರು ನನ್ಗೆ. ತಿಂತಾರಂತ ಮಾಡ್ದಾಗ ತಿನ್ನಲ್ಲ. ನಿಮ್ಗೆ ಕನ್ಫ್ಯೂಸ್ ಆಗತ್ತದಲ್ಲ, ನನಗೂ ಹಂಗೆ ಕನ್ಫ್ಯೂಸ್ ಜಾಸ್ತಿ ಸಲ ಆಗೋಗ್ತದ. ಮತ್ತು ಜಸ್ಟ್ ಊಟ ಆಯಿತು ಇವಾಗ ನಂದು. ಊಟ ಆಯಿತು. ಇವಾಗ ನಾನು ನೈಟ್ ಡ್ಯೂಟಿ ಮಾಡಿದ್ರಿಂದ ಅಟ್ಲೀಸ್ಟ್ ಡೇ ಅಲ್ಲಿ ಒಂದು 2 ಅವರ್ಸ್ ಆದರೂ ಮಲಗಬೇಕು ನೈಟ್ ಡ್ಯೂಟಿ ಮಾಡಿದರೆ. ಸೊ ಹಂಗಾಗಿ ಇವಾಗ ನಾನು ಜಸ್ಟ್ ಊಟ ಹಾಕಿದ್ದೆಲ್ಲ, ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ತೀನಿ.